ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುದ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಸಂಚಿಕೆಯಲ್ಲಿ Yamaka Bharata'ದ ಒಂಬತ್ತನೇ ಶ್ಲೋಕವನ್ನು ಗಮನಿಸೋಣ. ಒಂಬತ್ತನೇ ಶ್ಲೋಕ ಹೀಗಿದೆ. ಮುಖಲಾಲನಲೋಲಾ ತನ್ಮುಖಗಂ ಜಗದಚಷ್ಟಸಾಲನಲೋಲಾ ತತ್ ನಾಧ್ಯೇನ್ಮಾಯಾಮಸ್ಯ ಜಗತ್ಪ್ರಭೋಃ ಸ್ವಧಿಕ ತತತಮಾಯಾಮಸ್ಯ ಅಂತ ಶ್ಲೋಕ. ಈ ಶ್ಲೋಕದಲ್ಲಿ ಗಮನಿಸಬೇಕಾದ ಶಬ್ದಗಳು ಹೀಗಿದೆ. ಲಾಲನ ಲೋಲ ಅಂತ ಮೊದಲಿಗೆ ಬಂತು, ಮುಖ ಆದಮೇಲೆ ಲಾಲನ ಲೋಲ ಅಂತ ಇದೆ. ಕೊನೆಗೆ ಅದೇ ಲೈನಲ್ಲಿ ಗಮನಿಸಿದಾಗ ಸಾಲನ ಲೋಲ ಅಂತ ಬಂತು. ಒಂದೇ ಶಬ್ದ ಇನ್ನೊಂದು ರೀತಿ ಕೇಳ್ತು ಮತ್ತೆ. ಅಲ್ಲಿ ಲಾಲನ ಲೋಲ ಇದ್ದರೆ ಇಲ್ಲಿ ಲನ ಲೋಲ ಅಂತ ಹಾಕಿದ್ದಾರೆ ಆಚಾರ್ಯರು. ಮುಂದಿನ ಸಾಲಿನಲ್ಲಿ ನಾಧ್ಯೇನ್ ಮಾಯಾಮಸ್ಯ ಅಂತ ಕೇಳಿ ಕೊನೆಗೂ ಸ್ವಧಿಕ ತತತ ಮಾಯಾಮಸ್ಯ, ಹೀಗೆ ಮಾಯಾಮಸ್ಯ ಮಾಯಾಮಸ್ಯ ಅಂತ ಶಬ್ದ. ಹೀಗೆ ಎರಡು ಬಾರಿ ಈ ಶಬ್ದಗಳನ್ನು ನಾವು ಈ ಶ್ಲೋಕದಲ್ಲಿ ಕೇಳ್ತೀವಿ. ಈ ಶ್ಲೋಕ ಹೊರಟಿದ್ದ ಉದ್ದೇಶ ಏನು? ಈ ಶ್ಲೋಕದಲ್ಲಿ ಯಶೋಧಾದೇವಿ ತನ್ನ ಮಗನಾದ ಕೃಷ್ಣನ ಬಾಯನ್ನು ನೋಡ್ತಾಳೆ ಅನ್ನುವ ಘಟನೆಯನ್ನು ವರ್ಣಿಸ್ತಾರೆ. ಮುಖ ಲಾಲನ ಲೋಲ, ಮುಖ ನೋಡ್ತಾ ಇದ್ದಾಳೆ, ಮಗುವಿನ ಮುಖ. ಮಗುವಿನ ಮುಖವನ್ನು ತಾಯಿ ನೋಡ್ತಾನೆ ಇರ್ತಾಳೆ, ಯಾಕೆ? ಮುದ್ದಾಡಬೇಕು ಅಂತ. ಹಾಗೆ ಇಲ್ಲಿ ಯಶೋದೆ ತನ್ನ ಮಗುವಿನ ಮುಖವನ್ನು ಲಾಲನ, ಅದನ್ನು ಮುದ್ದಾಡಬೇಕು ಅಂತ ಲೋಲ, ಬಹಳ ಆಸಕ್ತಿಯನ್ನು ಹೊಂದಿದ್ದಾಳೆ. ತನ್ಮುಖಗಂ ಆಯಿತು ಅಂತ ತಾನು ಆ ಮುಖವನ್ನು ಮುದ್ದು ಮಾಡಲಿಕ್ಕೆ ಅಂತ ಹೊರಟವಳು. ಆದರೆ ಅಷ್ಟರಲ್ಲಿ ಅವಳ ಕಿವಿಗೆ ಬಿತ್ತು. ಮುದ್ದು ಮಾಡಲಿಕ್ಕೆ ಮುಂಚೆ ಏನು ಮಾಡಬೇಕು? ಮೊದಲು ಅವನ ಬಾಯನ್ನು ತೆಗೆಸ್ಬೇಕು. ಯಾಕೆಂದರೆ ಬಾಯಲ್ಲಿ ಮಣ್ಣನ್ನು ತುಂಬಿಕೊಂಡಿದ್ದಾನೆ. ಮಣ್ಣನ್ನು ತಿಂದರೆ ಇನ್ನೂ ಏನಾಗುತ್ತೋ ಮಗುವಿಗೆ. ಎಲ್ಲರೂ ಬಂದು ಹೇಳಿದ್ರು, ಇವನು ಮಣ್ಣು ತಿಂದಿದ್ದಾನೆ ಕೃಷ್ಣ ಅಂತ ಎಲ್ಲರೂ ಹೇಳಿದ್ರು. ಅದನ್ನು ನೋಡಬೇಕು ಅಂತ ತನ್ನ ಮುಖಗಂ, ಆ ಪರಮಾತ್ಮನ ಮುಖದಲ್ಲಿರುವಂತಹದ್ದನ್ನು ನೋಡಬೇಕು. ಯಾವುದದು ಮುಖದಲ್ಲಿರೋದು? ಮಣ್ಣೆ. ಮಣ್ಣು ನೋಡಬೇಕು ಅಂತ ಯಶೋದೆ ಮಗುವಿಗೆ ಹೇಳ್ತಾಳೆ, ತಗಿ ನಿನ್ನ ಬಾಯಿಯನ್ನು ತಗಿ ಅಂತ. ಯಾಕೆ ತೆಗಿಬೇಕು? ಏನಿಲ್ಲ, ಮಣ್ಣನ್ನು ತಿಂದಿದೀಯಾ ಅಂತ ಎಲ್ಲರೂ ಹೇಳಿದಾರೆ, ಅದಕ್ಕೋಸ್ಕರ ತೆಗಿಬೇಕು ಅಂತ. ಸರಿ ಅಂತ ಆಗ ಪರಮಾತ್ಮ ಅಷ್ಟೇ ತಾನೇ ಮುಖವನ್ನು ನಾನು ತೆಗೀತೀನಿ ಅಂತ ಮುಖ ತೆಗೆದ. ಇಲ್ಲೆಲ್ಲ ಮುಖ ಅಂತ ಬಂದಾಗ ಸಂಸ್ಕೃತದಲ್ಲಿ ಮುಖ ಅನ್ನೋದಕ್ಕೆ ಬಾಯಿ ಅಂತ ಅರ್ಥ. ಅದರಿಂದ ಬಾಯಿ ತೆಗೆದಿದ್ದು ಅಂತ ಅರ್ಥ. ಮುಖ ತೆಗೆಯೋದು ಅಂದರೆ ಏನರ್ಥ ಅಂತ ನಾವು ಯೋಚಿಸಬಾರ್ದು. ಮುಖ ಅಂದರೆ ಬಾಯಿ ಅಂತ ಅರ್ಥ. ಆದ್ದರಿಂದ ಬಾಯಿಯನ್ನು ತೆಗೆದ. ನಿಜವಾಗಿ ಬಾಯಿಯನ್ನು ತೆಗೆದಿದ್ದು, ಈ ಮಣ್ಣನ್ನು ತಿಂದಿದ್ದು, ಈ ಪ್ರಸಂಗ ಏನು ನಡೀತು, ಇದೆಲ್ಲ ನಡೆದಿದ್ದು ಯಾಕೆ ಅಂದರೆ ಯಶೋದೆಗೆ ತನ್ನ ಮಗ ಅನ್ನುವ ಪೂರ್ಣ ಪ್ರೀತಿ ಇರುತ್ತೆ. ಆ ಪ್ರೀತಿಯಲ್ಲಿ ಭಗವಂತ ಅಂತ ಜ್ಞಾನವನ್ನು ಹೊಂದಿರಲ್ಲ, ಮರೆತು ಬಿಟ್ಟಿರ್ತಾಳೆ. ಭಗವಂತ ಅನ್ನುವ ಜ್ಞಾನ ಅವಳಿಗೆ ಈ ಸಂದರ್ಭದಲ್ಲಿ ಇಲ್ಲ. ಅದು ಸ್ವಲ್ಪ ಎಚ್ಚರಿಸೋಣ, ಇವಳಿಗೆ ಅಜ್ಞಾನ ಇದೆ, ಈ ಅಜ್ಞಾನ ಪರಿಹಾರ ಮಾಡೋಣ ಯಶೋದೆಗೆ, ನನ್ನ ತಾಯಿಗೆ. ನಿಜವಾಗಿ ನಾನು ಇವಳನ್ನು ತಾಯಿಯನ್ನಾಗಿ ಪಡೆದಿರೋದಲ್ಲ, ಹೊರತು ಇವರೆಲ್ಲ ನನ್ನನ್ನು ತಾಯಿಯನ್ನಾಗಿ ಪಡೆದಿದ್ದಾರಷ್ಟೇ ಅಂತ ತೋರಿಸ್ಬೇಕು. ಅಂದರೆ ಎಲ್ಲರಿಗೂ ದೇವರ ತಾಯಿ ಹೊರತು ದೇವರಿಗೆ ಒಬ್ಬಳು ತಾಯಿ ಅಂತ ಇರಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಅವನ ಕೃಪೆ, ಹಾಗಾಗಿ ತಾಯಿಯ ಪಾತ್ರವನ್ನು ನಾಟಕದಲ್ಲಿ ಹಾಕೋ ಪಾತ್ರದ ಥರ ಹಾಕಿದಾಳಷ್ಟೆ. ವಾಸ್ತವಿಕವಾಗಿ ಭಗವಂತನೇ ಎಲ್ಲರಿಗೂ ತಾಯಿ ಅಂತೂ ಅಜ್ಞಾನ ಪರಿಹಾರ ಮಾಡಿ ಯಶೋದೆಗೆ ಒಳ್ಳೆ ಜ್ಞಾನವನ್ನು ನೀಡಬೇಕು. ಅದಕ್ಕೆ ಪರಮಾತ್ಮ ತನ್ಮುಖಗಂ ಜಗದಚಷ್ಟ, ಅಲ್ಲಿ ನೋಡ್ತಾಳೆ, ಏನು ನೋಡಿದ್ಲು? ಜಗತ್, ಸಮಗ್ರ ಜಗತ್ತನ್ನು ನೋಡಿದಾಳೆ. ಅದು ಯಾವ್ಯಾವ ಜಗತ್ತನ್ನು ನೋಡಿದ್ಲಲ್ಲಿ ಅಂತಂದಾಗ ಸಾಲನ ಲೋಲ ಅತತ್ ಅಂತ ವಿವರಿಸ್ತಾರೆ. ಅದಕ್ಕೆ ಎಷ್ಟು ಕಠಿಣವಾದ ಶಬ್ದವನ್ನು ಆಚಾರ್ಯರು ಬಳಸ್ತಾರೆ. ಅವರ ಪಾಂಡಿತ್ಯವನ್ನು ಯಮಕ ಭಾರತದಲ್ಲಿ ತೋರಿಸಿದ್ದಾರೆ. ಬಹಳ ಸಣ್ಣ ಚರಿತ್ರೆ ನಮಗೆ ಗೊತ್ತಿದೆ. ಕೃಷ್ಣ ಮಣ್ಣು ತಿಂದ, ಆವಾಗ ಬಾಯಿ ತೆಗೆದು ತೋರಿಸಿದ, ಇಡೀ ಜಗತ್ತನ್ನು ಬ್ರಹ್ಮಾಂಡವನ್ನು ತೋರಿಸಿದ. ಅಲ್ಲಿ ಕೃಷ್ಣನೂ ಇದ್ದ ಒಳಗಡೆ, ಯಶೋದೆನೂ ಇದ್ಲು ಬಾಯಿ ಒಳಗಡೆ, ಅದನ್ನು ಕೂಡ ತೋರಿಸಿದ ಅಂತ. ಆದರೆ ಈ ಪ್ರಸಂಗವನ್ನು ವರ್ಣಿಸ್ಲಿಕ್ಕೆ ಎಷ್ಟು ಕಠಿಣವಾದ ಶಬ್ದ, ಆದರೆ ಪ್ರಾಸಬದ್ಧವಾದ ಶಬ್ದ. ಸುಲಭ ಅನ್ಸತ್ತೆ ನಮಗೆ ಅರ್ಥ, ಆದರೆ ಶಬ್ದಗಳು ಮಾತ್ರ ಬಹಳ ಕಠಿಣ ಇದನ್ನು ತಿಳ್ಕೊಳ್ಳೋದು. ಈ ನರಹರಿ ತೀರ್ಥರು ಇದಕ್ಕೆ ವಿವರಣೆ ಮಾಡಿದ ಮೇಲೆ ನಮಗೆ ಗೊತ್ತಾಯಿತು, ಓ ಈ ಶ್ಲೋಕ ಏನರ್ಥವನ್ನು ಹೇಳಲಿಕ್ಕೆ ಹೊರಟಿದೆ ಅಂತ. ಅವರು ಮೊದಲಿಗೆ ಒಂದು ಸಾಲು ಬರೀತಾರೆ ನರಹರಿ ತೀರ್ಥರು. ಮುಖಂ ಲಾಲಯತಿ ವಿಷ್ಣೋಃ ಮುಖೇ ಜಗದ ಚಷ್ಟಸ. ವಿಷ್ಣುವಿನ ಮುಖವನ್ನ ಮುದ್ದು ಮಾಡ್ಲಿಕ್ಕೆ ಹೋಗಿ ಆ ಮುಖದಲ್ಲಿ ಇಡೀ ಜಗತ್ತನ್ನ ಕಂಡ್ಲು ಅಂತ ಬಂತು. ಈ ವಿಷಯ ಅವರು ಒಂದು ಲೈನ್ ಬರೆದ ಕೂಡಲೇ ಅರ್ಥ ಆಗ್ಬಿಡ್ತು. ಓ ಈ ಪ್ರಸಂಗ ಯಾವುದು ಅಂದರೆ ಕೃಷ್ಣ ಮಣ್ಣು ತಿನ್ನಂತಹ ಪ್ರಸಂಗ. ಆಗ ಅಲ್ಲಿ ಯಶೋದೆ ಏನನ್ನ ಕಂಡ್ಲು ಅನ್ನುವ ಪ್ರಸಂಗವನ್ನು ಇಲ್ಲಿ ಆಚಾರ್ಯರು ವಿವರಿಸ್ತಾ ಇದ್ದಾರೆ ಅಂತ. ಸರಿ, ಏನನ್ನ ಕಂಡ್ಲು ಅಂತ ಬಂದಾಗ ಸಾಲನ ಲೋಲ ಅತತ್ ಅಂತ ಹೇಳಿದ್ದಾರೆ. ಇಲ್ಲಿ ಸಾಲನ ಲೋಲ ಅತತ್ ಮೂರು ಶಬ್ದ. ಲೋಲ ಅಂದರೆ ಬಹಳ ಚಂಚಲ, ಒಂದೇ ಥರ ಇರಲ್ಲ, ಅದು ಯಾವಾಗಲೂ ಬದಲಾಗ್ತಾ ಇರುತ್ತೆ. ಅಂದರೆ ಸ್ಥಿರ ಜಗತ್ತು ಅಸ್ಥಿರ ಜಗತ್ತು ಅಂತ ಎರಡಿದೆ. ಅಲ್ಲಿ ಅಸ್ಥಿರ ಯಾವಾಗಲೂ ಹುಟ್ಟೋದು ಮತ್ತು ಸಾವನ್ನು ಪಡೆಯೋದು, ನಾಶವನ್ನು ಹೊಂದೋದು. ಕೆಲವು ವಸ್ತುಗಳು ಅತತ್, ಈ ನಾಶವನ್ನು ಪಡೆಯಲ್ಲ, ಅದು ಯಾವಾಗಲೂ ನಿತ್ಯವಾಗಿರುತ್ತೆ. ಅಂದರೆ ಚರ ಅಚರ, ಹೀಗೆ ಚಲಿಸೋದು, ಸ್ಥಿರವಾಗಿರೋದು, ಇಂಥ ಪದಾರ್ಥಗಳನ್ನು ಅಂದರೆ ಸಮಗ್ರ ಬ್ರಹ್ಮಾಂಡವನ್ನು ಆ ಕೃಷ್ಣನ ಬಾಯಲ್ಲಿ ನೋಡಿದಾಳೆ ಯಶೋದೆ. ಅದು ಅಷ್ಟೇ ಅಲ್ಲ, ಸಾಲನ ಸಾಲನ ಅನ್ನೋ ಶಬ್ದವನ್ನೇನು ಬಳಸಿದ್ದಾರೆ ಅದನ್ನು ಸಾರಣ ಅಂತ ಮಾಡ್ಕೊಳ್ಬೇಕಂತೆ. ಅದೇನದು ಆಚಾರ್ಯರು ಬಳಸಿದ ಶಬ್ದ ಸಾಲನ, ನಾವು ಅರ್ಥ ಅರ್ಥೈಸ್ಕೊಳ್ಬೇಕಾದ್ರೆ ಸಾರಣ ಅಂತ ಮಾಡ್ಕೊಳ್ತೀವಿ. ಇದು ಹೇಗೆ ಸರಿ ಅಂದರೆ ಸಂಸ್ಕೃತದಲ್ಲಿ ಇನ್ನೊಂದು ವಿಶೇಷ ಇದೆಯಂತೆ, ಅದನ್ನು ತಿಳಿಸ್ತಾ ಇದ್ದಾರೆ ಇಲ್ಲಿ. ಅಲ್ಲಿ ಸಾಲನ ಅನ್ನೋಲ್ಲಿ ಸಾರಣ ಮಾಡಿದ್ರಲ್ಲ, ಹೇಗೆ ಅಂದರೆ ಲ ಮತ್ತು ರ ಇದು ಒಂದಕ್ಷರದಲ್ಲಿ ಇನ್ನೊಂದಕ್ಷರ ಸೇರಿಸ್ಕೊಳ್ಬೋದಂತೆ. ಲ ಇದ್ದ ಕಡೆ ರ ಹಾಕ್ಕೊಳ್ಬೋದು, ರ ಇದ್ದ ಕಡೆ ಲ ಹಾಕ್ಕೊಳ್ಬೋದಂತೆ ಸಂಸ್ಕೃತದಲ್ಲಿ. ಜೊತೆಗೆ ಈ ಸಾಲ ನ ಅಂತ ಹೇಳಿದ್ರಲ್ಲ, ನ ಅನ್ನೋದಕ್ಕೆ ಣ ಹಾಕೊಬೋದು, ಣ ಕಡೆ ನ, ನ ಕಡೆ ಣ, ಹಾಗಾಗಿ ಸಾರಣ. ಸರಿ, ಇಷ್ಟು ಈ ಸಾಲನ ಅನ್ನೋ ಶಬ್ದವನ್ನು ಸಾರಣ ಮಾಡ್ಕೊಂಡ್ಮೇಲೆ ಏನಾಯಿತು ಅಂದರೆ, ಅದು ರಕ್ಷಣೆ ನೀಡೋರು ಯಾರಿದ್ದಾರೆ ಅಂಥ ರಕ್ಷಕರು ಅವರನ್ನು ಹೇಳ್ತಾ ಈ ಶಬ್ದ ಸಾರಣ ಅಂದರೆ ಬ್ರಹ್ಮಾದಿ ದೇವತೆಗಳಂತಹ ರಕ್ಷಕರು ಈ ಎಲ್ಲ ಜಗತ್ತಿಗೆ ಇದ್ದಾರೆ. ಅಂತಹ ಬ್ರಹ್ಮಾದಿ ದೇವತೆಗಳನ್ನು ಈ ಜಗತ್ತನ್ನು ಕೃಷ್ಣ ಪರಮಾತ್ಮ ತನ್ನ ಬಾಯಲ್ಲಿ ಯಶೋದೆಗೆ ತೋರಿಸಿದ ಅಂತ ಇದು ಅರ್ಥ. ಇಷ್ಟೆಲ್ಲ ತೋರಿಸಿದಾಗ ಅವಳಿಗೆ ಆಶ್ಚರ್ಯ ಆಯಿತು, ಇದು ನನ್ನ ಮಗುನೇನಾ ಅಂತ ಅವಳಿಗೆ ಭಾವನೆ ಬಂತು. ಅಲ್ಲಿ ಭಾಗವತದಲ್ಲೆಲ್ಲ ವರ್ಣಿಸ್ತಾರೆ ಈ ಭಾಗಕ್ಕೆ ಬಂದಾಗ, ಇದು ನನ್ನ ಮಗುವಿನಲ್ಲಿ ಸಹಜವಾದ ಪ್ರತಿಭೆ ಇದ್ದು ಅದನ್ನೇನಾದ್ರು ಒಂದು ದೈವಿ ಶಕ್ತಿ ಇದ್ದು ಅದರ ಮುಖಾಂತರ ಹೀಗೆ ತೋರಿಸ್ತಾ ಇದ್ದಾನೋ, ಅಥವಾ ಇದೊಂದು ನನ್ನ ಕನಸೋ, ಇದೇನಾದ್ರು ಒಂದು ಮಾಯಾ ವಿದ್ಯೆಯನ್ನು ಈ ಮಗು ಪಡೆದಿದೆಯೋ, ಆ ಮುಖಾಂತರ ನನಗೆ ಈ ಮಗು ಈ ರೀತಿ ತೋರಿಸ್ತಾ ಇದೆಯೋ, ಏನಿದು ಅಂತ ಬಹಳ ರೀತಿಯಲ್ಲಿ ಅವಳು ಯೋಚನೆ ಮಾಡ್ತಾ ಇರ್ತಾಳೆ ಯಶೋದೆ. ಅಂತೂ ಮಾಯಾಂ, ಇದೆಲ್ಲ ಭಗವಂತನ ಮಾಯಾ, ಆ ಶಕ್ತಿ ಮಹಿಮೆ ಅರ್ಥ ಆಗ್ತಾ ಇಲ್ಲ ಅವಳಿಗೆ. ನ ಅಧ್ಯಯಿತ್, ತಿಳ್ಕೊಳ್ಳೇ ಇಲ್ಲ. ಯಾಕೆಂದರೆ ಜಗತ್ ಪ್ರಭೋಹೋ, ಇವನು ಸಾಮಾನ್ಯನಾದ ವ್ಯಕ್ತಿಯಲ್ಲ, ತನ್ನ ಮಗ ಅನ್ನೋ ಭಾವನೆಯಲ್ಲಿದ್ಲು. ಆದರೆ ಜಗತ್ತಿಗೆ ಒಡೆಯನಾದ ಕೃಷ್ಣನ ಬಗ್ಗೆ ತಿಳ್ಕೊಳ್ಬೇಕು ಅಂತಂದರೆ ಜಗತ್ತನ್ನು ಮೊದಲು ತಿಳಿಬೇಕಲ್ಲ. ಜಗತ್ತಿಗೆ ಸ್ವಾಮಿ ಅಂತ ಅನ್ಬೇಕು ಅಂದರೆ ಜಗತ್ತಂದ್ರೆ ಏನು ಅಂತ ಗೊತ್ತಿರಬೇಕು. ಆ ಜಗತ್ತಿನ ಬಗ್ಗೆ ಪರಿಚಯ ಮಾಡಿಸಿಕೊಟ್ಟ ಕೃಷ್ಣ, ಅಂಥ ಜಗತ್ತಿಗೆ ಒಡೆಯನಾದ ಕೃಷ್ಣ ಯಶೋದೆಗೆ ಇಲ್ಲಿ ಅಜ್ಞಾನವನ್ನು ಪರಿಹಾರ ಮಾಡಿ ಸುಜ್ಞಾನವನ್ನು, ನಾನು ಪರಮಾತ್ಮ, ನಾನು ನಿನ್ನ ಮಗನಲ್ಲ ಅನ್ನೋ ಸರಿಯಾದ ಜ್ಞಾನವನ್ನು ಕೊಟ್ಟು ಅನುಗ್ರಹ ಮಾಡಿದ ಯಶೋದೆಗೆ. ಇದರಿಂದಲೇ ನಾವು ಈ ಶ್ಲೋಕವನ್ನು ಪಾರಾಯಣ ಮಾಡಿದರೆ ನಮಗೆ ಏನು ಫಲ ಅಂತ ಗಮನಿಸಿದಾಗ ನಮ್ಮಲ್ಲಿರುವಂತಹ ಅಜ್ಞಾನ ಪರಿಹಾರ, ದೇವರ ಬಗ್ಗೆ ಇರೋ ಅಜ್ಞಾನ ಪರಿಹಾರ, ಸುಜ್ಞಾನ ಪ್ರಾಪ್ತಿ, ಈ ರೀತಿ ವಿಶೇಷವಾದ ಫಲವನ್ನು ಈ ಶ್ಲೋಕದ ಪಾರಾಯಣದಿಂದ ನಾವು ಪಡಿಬಹುದು. ಇನ್ನು ಮುಂದೆ ಅಲ್ಲೇ ನರಹರಿ ತೀರ್ಥರು ವಿವರಿಸ್ತಾ, ಅತ್ಯುತ್ತಮೋ ಹ್ಯತಿವ್ಯಾಪ್ತೋ ಯಸ್ಯ ಆಯಾಮೋ ಅರ್ಭಕಸ್ಯ ಚ ಅಂತ ಒಂದು ಮಾತನಾಡಿದ್ದಾರೆ. ಇಲ್ಲಿ ಮೊದಲಿಗೂ ಮಾಯಾಂ ಅಸ್ಯ ಅಂತ ಬಂತು. ಆ ಮಾಯಾ ಶಬ್ದಕ್ಕೆ ಏನರ್ಥ? ಭಗವಂತನ ಮಾಯಾ ಅಂದರೆ ಮಹಿಮೆ ಅಂತ ಅರ್ಥ. ಮುಂದೆ ಸ್ವಧೀಕ ತತತ ಮಾಯಾಮಸ್ಯ ಅಂತ ಇದೆ. ಅಲ್ಲಿ ಆಯಾಮ ಅಂತ ಬಿಡಿಸ್ಕೊಳ್ಬೇಕಂತೆ. ಆಯಾಮ ಅಂದರೆ ತುಂಬ ಅಗಲ, ವಿಸ್ತಾರ ಅಂತ ಅರ್ಥ. ವಿಸ್ತಾರ ಅನ್ನೋ ಅರ್ಥವನ್ನು ಯಾಕೆ ಹೇಳಿದ್ದು ಅಂದರೆ, ದೇವರ ಗುಣ, ದೇವರ ಕ್ರಿಯೆ, ವ್ಯಾಪಾರಗಳು ಇದು ಒಂದೊಂದು ಚಿಕ್ಕದಲ್ಲ, ತುಂಬ ವಿಸ್ತಾರ. ಅವನು ಮಾಡೋ ಕೆಲಸ ಅರ್ಥ ಮಾಡ್ಕೊಳ್ಳೋದು ಕಷ್ಟ, ಅದು ಈ ರೀತಿ ಇಷ್ಟೇ ಇದೆ ಅಂತ ಹೇಳೋದು ಕಷ್ಟ, ಜೊತೆಗೆ ಅವನ ಗುಣಗಳು ಇಷ್ಟೇ ಇದೆ ಅಂತ ತೀರ್ಮಾನ ಮಾಡೋದು ಕಷ್ಟ. ಅದರ ವ್ಯಾಪ್ತಿ, ಅದರ ವಿಸ್ತಾರ ಬಹಳಷ್ಟಿದೆ ಅಂತ ತಿಳಿಸ್ಲಿಕ್ಕೆ. ಅಷ್ಟೇ ಅಲ್ಲ, ಅಲ್ಲಿ ತಮ ಅಂತ ಶಬ್ದ ಇದೆ. ತಮ ಅನ್ನೋ ಶಬ್ದಕ್ಕೆ ಕತ್ತಲೆ ಅಂತ ಹೇಳ್ತಾರೆ. ಭಗವಂತನಲ್ಲಿ ಗುಣಗಳೆಷ್ಟೋ, ಭಗವಂತನಲ್ಲಿ ಕ್ರಿಯೆಗಳು, ಅವನು ಮಾಡೋ ಕೆಲಸ ಎಷ್ಟೋ, ಅದಕ್ಕಿಂತಲೂ ಹೆಚ್ಚು ಜನರಿಗೆ ಅವನ ಬಗ್ಗೆ ಅಜ್ಞಾನ ಹೆಚ್ಚಿರುತ್ತೆ, ತಮ. ಆ ತಮ ಏನಿದೆ, ಅಜ್ಞಾನ, ಕತ್ತಲೆ, ಅದು ಬಹಳ ವಿಸ್ತಾರ. ಅದು ಹೋಗಬೇಕು ಅಂತಾದರೆ ಈ ಪರಮಾತ್ಮನನ್ನು ತಿಳಿಬೇಕು. ಹೀಗೆ ಅಜ್ಞಾನ ನಿವಾರಕನಾಗಿ ನಮಗೆ ಪರಮಾತ್ಮ ಇಲ್ಲಿ ವರ್ಣಿತನಾಗಿದ್ದಾನೆ. ಇದರ ಜೊತೆಗೆ ಇಲ್ಲಿ ಬೇರೆ ಬೇರೆ ಈ ಟಿಪ್ಪಣಿಗಳಲ್ಲಿ ವಿವರಿಸಿದ ವಿಷಯ ಹೀಗಿದೆ. ಅಲ್ಲಿ ತಾತ್ಪರ್ಯ ನಿರ್ಣಯದ ಶ್ಲೋಕಗಳನ್ನು ಉಲ್ಲೇಖ ಮಾಡ್ತಾ ಹೋಗ್ತಾರೆ. ತಾತ್ಪರ್ಯದಲ್ಲಿ ಬಂದ ಭಾಗ ಏನು ಈ ಸಂದರ್ಭದಲ್ಲಿ ಅಂತ.
ಕದಾಚಿತ್ತಂ ಲಾಲಯಂತಿ ಯಶೋಧ ಅಂತ ಒಮ್ಮೆ ಯಶೋಧಾದೇವಿ ತಾನು ಮಗುವನ್ನು ಲಾಲನೆ ಮಾಡ್ತಾ ಇದ್ಲು, ಆಮೇಲೆ ಆಟಕ್ಕೆ ಬಿಟ್ಲು, ಆಗ ಆದ ಪ್ರಸಂಗ ಅಂತ ಕೇಳ್ತೀವಿ. ಅಲ್ಲಿ ವರ್ಣಿಸ್ತಾ ಸ ಕದಾಚಿತ್ ಶಿಶುಭಾವಂ ಕುರುವಂತ್ಯ ಮಾತುರಾತ್ಮನೋ ಭೂಯಃ ಅಪನೇತುಂ ಪರಮೇಶೋ ಮೃದಂ ಜಘಾಸ ಈಕ್ಷತಾಂ ವಯಸ್ಯಾನಾಂ. ತನ್ನ ಹತ್ರ ಎಲ್ಲ ಚಿಕ್ಕ ಮಕ್ಕಳಿದ್ದಾರೆ, ಅವ್ರು ನೋಡ್ತಾ ನೋಡ್ಲಿ ಅಂತಾನೆ, ಅವ್ರು ನೋಡಿ ಹೋಗಿ ಅಲ್ಲಿ ಹೇಳಲಿ ವಿಷಯ ಅಂತಾನೆ, ಬೇಕು ಬೇಕು ಅಂತಾನೆ ಕೃಷ್ಣ ಮಾಡಿದ್ದು ಅಂತ ಅಲ್ಲಿ ಮಧ್ವಾಚಾರ್ಯರು ವಿವರಣೆ ಮಾಡ್ತಾರೆ ತಾತ್ಪರ್ಯ ನಿರ್ಣಯದಲ್ಲಿ. ಯಾಕೆಂದರೆ ತನ್ನ ತಾಯಿಗೆ ಪರಮೇಶಃ ಅಪನೇತುಂ ಅಂದರೆ ನನ್ನ ಮಗ ಅಂಥೇಳಿ ಇವು ನನಗಿಂತ ಚಿಕ್ಕವನು, ನಾನೇ ಇವನು ನೋಡ್ಕೊಳ್ತಾ ಇರೋದು, ನಾನೇ ಅವನಿಗೆ ರಕ್ಷಕ ಅನ್ನೋ ಈ ಭಾವನೆ ಬರಬಾರ್ದು ಅಂಥೇಳಿ ತಾನೇ ಯಶೋದೆಗೆ ಬುದ್ಧಿ ಕಲಿಸ್ಬೇಕು ಅಂತ ಹೀಗೆ ಬೇರೆಯವ್ರು ನೋಡಿದಾಗಲೇ ಮಣ್ಣನ್ನು ತಿಂದ. ಆಗ ಆ ಮಣ್ಣನ್ನು ತಿಂದ ಆ ಭಗವಂತನನ್ನು ತೆಗಿ ನಿನ್ನ ಮುಖ ಅಂದಾಗ ನಾಂಬ ಮೃದ್ಭಕ್ಷಿತಾಹಂ ಪಶ್ಯ, ನಾನು ಮಣ್ಣನ್ನು ತಿನ್ನಲಿಲ್ಲ ಅಂತ ಹೇಳ್ತಾ ಬೇರೆಯವರೆಲ್ಲ ಸುಳ್ಳು ಹೇಳಿದ್ದಾರೆ, ನಾನು ಸುಳ್ಳು ಹೇಳಿಲ್ಲ ಅಂತ ತಾನು ಅದಕ್ಕೆ ಸಮಜಾಯಿಷಿ ಕೊಡುವಂಥ ಮಾತನ್ನು ಅಲ್ಲಿ ತಾತ್ಪರ್ಯದಲ್ಲಿ ವಿವರಿಸ್ತಾರೆ. ನಂತರ ಅವನೇನು ತಿಂದ ಅನ್ನೋದ್ರ ಬಗ್ಗೆ ಅಲ್ಲಿ ವ್ಯಾಖ್ಯಾನಕಾರ ವಿವರಣೆ ಮಾಡ್ತಾ ಹೋಗ್ತಾರೆ. ಆ ಬ್ರಹ್ಮಾಂಡ ಹೇಗಿದೆ, ಅದರಲ್ಲಿ ಎಷ್ಟು ಆವರಣಗಳು, ಒಂದರ ಮೇಲೆ ಒಂದು ಒಂದರ ಮೇಲೊಂದು ಎಷ್ಟೆಷ್ಟಿದೆ ಅಂತ ತಾತ್ಪರ್ಯದಲ್ಲೆಲ್ಲ ವಿವರಣೆಯನ್ನು ಕೂಡ ಮಾಡಿದ್ದಾರೆ. ಅಂತೂ ಈ ಶ್ಲೋಕದ ಪಾರಾಯಣದಿಂದ ನಮಗೆ ಭಗವಂತನ ಬಗ್ಗೆ ಇರುವಂತಹ ಒಂದು ಸಲಿಗೆಯ ರೀತಿಯಲ್ಲಿ ಯಾವಾಗ ನಾವು ಹೇಗೆ ಹೇ ಅಂದ್ಕೊಳ್ತೀವೋ ಹಾಗೆ ಭಗವಂತ ನಮ್ಮನ್ನು ಕೇಳ್ತಾನೆ, ನಮಗೆ ಮಾಡ್ತಾನೆ ಅನ್ನುವ ವಿಷಯ ಏನಿದೆ ಅದು ಹಾಗಲ್ಲ. ಅವನು ನಮಗಿಂತ ತುಂಬ ಉತ್ತಮ ವ್ಯಕ್ತಿ, ಅವನೇ ನಮಗೆ ಅಜ್ಞಾನವನ್ನು ಪರಿಹಾರ ಮಾಡಿ ಸುಜ್ಞಾನ ನೀಡಬೇಕು ಅಂತ ಹೀಗೆ ನಾವು ಪ್ರಾರ್ಥಿಸ್ತಾ ಈ ಶ್ಲೋಕದ ಪಾರಾಯಣವನ್ನು ಮಾಡೋಣ ಅಂತ ಹೇಳ್ತಾ ಈ ಸಂಚಿಕೆಯ ಜ್ಞಾನ ಸೇವೆಯ ಪ್ರಾಯೋಜಕತ್ವವನ್ನು ವಹಿಸಿದವರು ಶ್ರೀ ಸುಧೀಂದ್ರ ಸವಣೂರು ಮತ್ತು ಕುಟುಂಬ. ಇವರಿಗೆ ವಿಶೇಷವಾಗಿ ಕೃಷ್ಣನ ಅನುಗ್ರಹ ಆಗಲಿ, ಅವರ ಮನೆಯಲ್ಲಿ ಶ್ರೇಯೋಭಿವೃದ್ಧಿ ಇತೋಪಿ ಅತಿಶಯವಾಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ ಈ ಉಪನ್ಯಾಸವನ್ನು ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.